Ahmedabad ವಿಮಾನ ದುರಂತ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸ್ಟೆಲ್ ಖಾಲಿ ಮಾಡಿ ವಿದ್ಯಾರ್ಥಿಗಳು ಹೊರಟಿದ್ದಾರೆ. ಬಿಜೆ ಆಸ್ಪತ್ರೆ ಕ್ಯಾಂಟೀನ್ ಮೇಲೆ ವಿಮಾನ ಪತನ ಆಗಿತ್ತು. ಹಾಸ್ಟೆಲ್ ಅಲ್ಲಿದ್ದ ವಿದ್ಯಾರ್ಥಿಗಳು ಆತಂಕದಲ್ಲಿಯೇ ಹಾಸ್ಟೆಲ್ ಅನ್ನ ಖಾಲಿ ಮಾಡ್ಕೊಂಡು ತಮ್ಮ ತಮ್ಮ ಮನೆಗಳಿಗೆ, ಊರುಗಳಿಗೆ ಹೋಗ್ತಾ ಇದ್ದಾರೆ. ಕ್ಯಾಂಟೀನ್ ಪಕ್ಕದಲ್ಲಿದ್ದ ಬಿಜೆ ಆಸ್ಪತ್ರೆ ಹಾಸ್ಟೆಲ್ ಹಾಸ್ಟೆಲ್ ಭಾಗ ಬಹುತೇಕ ಸುಟ್ಟಿದೆ. ಗಂಟು ಮೂಟೆ ಕಟ್ಕೊಂಡು ವಿದ್ಯಾರ್ಥಿಗಳು ಹೊರಟಿದ್ದಾರೆ. ಹಾಸ್ಟೆಲ್ನ ಬಹುತೇಕ ಭಾಗ ಸುಟ್ಟು ಕರಕಲಾಗಿದೆ. ತಾವು ನಿನ್ನೆಯೂ ಕೂಡ ಪ್ರಧಾನಿ ಮೋದಿ ಅವರು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ರಿ, ಹಾಸ್ಟೆಲ್ನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ. ಈಗ ಸದ್ಯ ಹಾಸ್ಟೆಲಲ್ಲಿ ವಾಸವಿದ್ದ ವಿದ್ಯಾರ್ಥಿಗಳು ಆ ಹಾಸ್ಟೆಲ್ ಖಾಲಿ ಮಾಡಿಕೊಂಡು ತಮ್ಮ ತಮ್ಮ ಮನೆಗಳಿಗೆ ಅಥವಾ ಬೇರೆ ಜಾಗಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಅಭಿಷೇಕ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿಷೇಕ್, ನೋಡಿ, ಈ ರೀತಿಯ ವಾತಾವರಣ ನಿರ್ಮಾಣ ಆದ್ಮೇಲೆ ಸಹಜವಾಗಿ ಆತಂಕ ಕಾಡೋದು ಕಾಮನ್. ಜೊತೆಗೆ ಪೋಷಕರ ಒತ್ತಡ ಕೂಡ ಇರುತ್ತೆ, ಬಂದ್ಬಿಡು ನೀನು, ಅಲ್ಲಿರೋದೇ ಬೇಡ, ಹಾಗೆ ಹೀಗೆ ಅಂತ ಹೇಳಿ. ಮೆಡಿಕಲ್ ಸ್ಟೂಡೆಂಟ್ಸ್ ಎಲ್ಲ ಈಗ ಹಾಸ್ಟೆಲ್ ಅನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಹಾಸ್ಟೆಲ್ ಅಲ್ಲಿ ಇದ್ದಂತಹ ಒಂದು ಇಪ್ಪತ್ತ್ ಮೂರು ಜನ ಈ ವಿಮಾನ ಪತನದಿಂದ ಸಾವನ್ನಪ್ಪಿರುವಂತಹ ದುರಂತ ನಡೆದು ಹೋಗಿದೆ. ಸದ್ಯ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಪಾಟೀಲ್, ಮೊದಲನೇದಾಗಿ ಕ್ಯಾಂಟೀನ್ನ ಕಟ್ಟಡ ಪೂರ್ಣ ಪ್ರಮಾಣದಲ್ಲಿ ಭಸ್ಮ ಆಗೋಗಿರುವಂಥದ್ದು, ಗೋಡೆಗಳು ಬಿದ್ದೋಗಿರುವಂಥದ್ದು, ಅದೇ ಪ್ರದೇಶದಲ್ಲಿ ಇಪ್ಪತ್ತ ಮೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಸಾವನ್ನಪ್ಪಿರುವಂಥದ್ದನ್ನ ಕಣ್ಣಾರೆ ನೋಡಿದಂತ ಒಂದಿಷ್ಟು ಸಹೋದ್ಯೋಗಿಗಳು ಅಥವಾ ವಿದ್ಯಾರ್ಥಿ ಮಿತ್ರರು ಏನ್ ಮಾಡಿದ್ದಾರೆ, ಈಗ ಹಾಸ್ಟೆಲ್ ಅನ್ನ ಕೂಡ ಖಾಲಿ ಮಾಡಿದ್ದಾರೆ. ಎಲ್ಲ ವಸ್ತುಗಳನ್ನ ಒಂದೇ ರಾತ್ರಿಯಲ್ಲಿ ಪ್ಯಾಕ್ ಮಾಡಿಕೊಂಡು ನಿನ್ನೆ ಸಿಕ್ಕ ಸಿಕ್ಕ ಗಾಡಿಗಳಲ್ಲಿ ಮನವಿಯನ್ನ ಮಾಡಿಕೊಂಡು ಬೇರೆ ಬೇರೆ ಕಡೆಗೆ ಸ್ಥಳಾಂತರ ಆಗುವಂತ ಕೆಲಸವನ್ನ ಮಾಡಿದ್ದಾರೆ. ಇದೇ ಮೊದಲನೇ ಬಾರಿಗೆ ಆಸ್ಪತ್ರೆಯಲ್ಲಿರುವ ವೈದ್ಯರು ಕೂಡ ಕಣ್ಣೀರು ಹಾಕುವಂತ ಪರಿಸ್ಥಿತಿಯನ್ನ ನಿನ್ನೆ ನಾವು ಬಿಜೆ ಆಸ್ಪತ್ರೆಯಲ್ಲಿ ನೋಡಿದ್ವಿ. ಯಾಕೆಂದ್ರೆ ಸಾಮಾನ್ಯವಾಗಿ ಪೇಷಂಟ್ಗಳನ್ನ ಅವರು ಮೃತಪಡೋದನ್ನ ನೋಡ್ತಾರೆ, ಕುಟುಂಬಸ್ಥರಿಗೆ ಧೈರ್ಯವನ್ನ ಹೇಳ್ತಾರೆ. ಆದ್ರೆ ಸಹೋದ್ಯೋಗಿಗಳಾಗಿದ್ದಂತ ವೈದ್ಯರೇ ಮೃತಪಟ್ಟಿರೋದನ್ನ ಅವ್ರಿಗೂ ಕೂಡ ಅರಗಿಸ್ಕೊಳ್ಳೋದಕ್ಕೆ ಒಂದ್ ಕಡೆ ಆಗ್ತಾ ಇರಲಿಲ್ಲ. ಆದ್ರೂ ಕೂಡ ಕರ್ತವ್ಯವನ್ನ ಮೆರಿಬೇಕಾದಂತ ವೈದ್ಯರು ಕರ್ತವ್ಯವನ್ನ ಮಾಡ್ಕೊಂಡೆ ಕಣ್ಣೀರು ಮತ್ತೊಂದ್ ಕಡೆ ಹಾಕ್ತಿರೋಂಥದ್ದು ನೋಡಿದ್ವಿ. ಎರಡನೇ ಅಪ್ಡೇಟ್ ಏನು ಅಂದ್ರೆ, ಈಗ ಮೂರು ದಿನ ಆಗ್ತಾ ಬಂತು ಘಟನೆಯಾಗಿ, ಆದ್ರೂ ಕೂಡ ಪೊಲೀಸರ ಬಿಗಿ ಭದ್ರತೆ ಮುಂದುವರೆದಿರುವಂತದ್ದು. ಕಾರಣ ಏನು ಅಂತ ನಾವು ನೋಡೋದಾಯ್ತು ಅಂದ್ರೆ, ಆ plane crash ಆಗಿರುವಂತ ಸೀನ್ ಏನಿದೆ ಅಥವಾ ಇನ್ಸಿಡೆಂಟ್ ನಡೆದಂತ ಕ್ರಾಶ್ ಸ್ಪಾಟ್ ಏನಿದೆ, ಸೈಟ್ ಏನಿದೆ, ಅಲ್ಲಿ ಯಾವುದೇ ವ್ಯಕ್ತಿ ಅಲ್ಲಿ ಓಡಾಟ ಆರಂಭ ಮಾಡಿದ್ರೆ ಆ ಒಂದು ಜಾಗದಲ್ಲಿ, ಆ ಒಂದು ಪೆರಿಮೀಟರ್ ನಲ್ಲಿ ಇದ್ದಂತ ಒಂದಿಷ್ಟು ಸೂಕ್ಷ್ಮ ಡೀಟೇಲ್ಗಳು ಮಿಸ್ ಆಗುವಂತ ಸಾಧ್ಯತೆ ಅನ್ನೋ ಒಂದು ಕಾರಣದಿಂದಾಗಿ ಆ ಪ್ರದೇಶವನ್ನ ಈಗ ಸೆಕ್ಯೂರ್ ಮಾಡಿಕೊಳ್ಳಲಾಗಿರುವಂತದ್ದು. ಇನ್ನೂ ಕೂಡ ತನಿಖೆ ಮುಂದುವರಿತಾ ಇದೆ. ತನಿಖೆಯ ಭಾಗವಾಗಿ ಯಾವುದೇ ಒಂದು ವಸ್ತು ಕೂಡ ಕದಡದಂತೆ ಈಗ ಎಚ್ಚರಿಕೆಯನ್ನ ಪೊಲೀಸರು ವಹಿಸಿರುವಂತದನ್ನ ನಾವು ಗಮನಿಸಿರುವಂತದ್ದು. ಇನ್ನೊಂದು ಅಪ್ಡೇಟ್ ಏನು ಅಂದ್ರೆ, ಆಸ್ಪತ್ರೆ ಬಿಜೆ ಆಸ್ಪತ್ರೆಯ ಶವಾಗಾರದಲ್ಲಿ ಇದ್ದಂತ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೂ ಕೂಡ ಅಸಾಧ್ಯವಾದಂತ ಅಷ್ಟು ಬಾಡಿಗಳನ್ನ ಈ ಸದ್ಯ ಮಟ್ಟಿಗೆ ಅದೇ ಆಸ್ಪತ್ರೆಯ ಮತ್ತೊಂದು ಕೋಲ್ಡ್ ಸ್ಟೋರೇಜ್ ನ ಯೂನಿಟ್ಗೆ ಈಗಾಗಲೇ ರವಾನೆ ಮಾಡಲಾಗಿರುವಂತದ್ದು. ಯಾರಾದ್ರೂ ಕುಟುಂಬಸ್ಥರು ಬಂದು ಈ ದೇಹಗಳನ್ನ ಆ, ಕಂಡು ಹಿಡಿದಿದೆ ಆದ್ರೆ, ಅಂದ್ರೆ ವಿಮಾನದಲ್ಲಿ ಮೃತ ಪತನವಾದ ವಿಮಾನದಲ್ಲಿದ್ದ ಯಾವ ಬಾಡಿಗಳನ್ನು ಕೂಡ ಕಂಡು ಹಿಡಿಯೋದಕ್ಕೆ ಆಗೋದಿಲ್ಲ. ಬದಲಾಗಿ ಕೆಳಗೆ ಇದ್ದಂತ ಒಂದಿಷ್ಟು, ನಿನ್ನೆ ನಾನು ಹೇಳಿದಂತೆ ಆಕಾಶ್ನ ಕುಟುಂಬಸ್ಥರು, ಇಂಥ ಅನೇಕ ಜನರು ಕೂಡ ಮೃತಪಟ್ಟಿರೋದ್ರಿಂದ ಅವರ ಕುಟುಂಬಗಳಿಗೆ ಈಗ ಮೃತದೇಹವನ್ನ ಹಸ್ತಾಂತರ ಮಾಡಲಾಗಿರುವಂಥದ್ದು. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ, ಇಂದಿನಿಂದ ಆ ಈ ಅಮೆರಿಕದಿಂದ ಬಂದಂತ ತಂಡ ಇರ್ಬೋದು, ಇಲ್ಲಿನ ತಂಡ ಇರ್ಬೋಂಥದ್ದು, ಆ ಬೋಯಿಂಗ್ ಮ್ಯಾನುಫ್ಯಾಕ್ಚರರ್ಸ್ ಇರ್ಬೋದು, ಇಂಜಿನ್ ಮ್ಯಾನುಫ್ಯಾಕ್ಚರರ್ಸ್ ಇರ್ಬೋದು, ಇವರಷ್ಟೂ ಜನರ ಸಭೆ ಮುಂದುವರಿಯುತ್ತೆ. ಏರ್ ಇಂಡಿಯಾದ ಸಭೆ ಮುಂದುವರಿಯುತ್ತೆ. ನಿಖರವಾದ ಕಾರಣವನ್ನ ಕಲೆ ಹಾಕೋದಕ್ಕೆ ಒಂದಿಷ್ಟು ಮೀಟಿಂಗ್ಗಳು ನಡೆಯುತ್ತೆ. ಇದಾದ ನಂತರ ತನಿಖೆ ಕೂಡ ಡಿ ಜಿ ಸಿ ಎ ವತಿಯಿಂದ ಆರಂಭವಾಗುತ್ತೆ. ಈ ಎಲ್ಲ ಆ ಘಟನೆಗಳು, ಎಲ್ಲ ಬೆಳವಣಿಗೆಗಳು ನಡೀತಿರುವಂತ ಸಂದರ್ಭದಲ್ಲೇ ಆ ಕ್ರಾಶ್ ಸೈಟ್ ಅಲ್ಲಿ ಇರುವಂತ ಅಷ್ಟು ಅವಶೇಷಗಳನ್ನ ಹಂತ ಹಂತವಾಗಿ ಡಿಸ್ಮ್ಯಾಂಟಲ್ ಮಾಡಿ ತೆಗೆದುಕೊಂಡು ಹೋಗ್ತಾರಾ ಅಥವಾ ಆ ಇಡೀ ಭಾಗವನ್ನೇ ತೆಗೆದುಕೊಂಡು ಹೋಗ್ತಾರಾ ಅನ್ನೋದು ಈಗ ಕುತೂಹಲ ಮೂಡಿಸಿರುವಂಥದ್ದು. ಯಾಕೆಂದ್ರೆ ಆ ಬಿಡಿ ಭಾಗಗಳನ್ನಾಗಿ ತೆಗೆದುಕೊಂಡು ಹೋದರೆ ಆ ಒರಿಜಿನಾಲಿಟಿ ಅಥವಾ ಆ ಒಂದು ಒರಿಜಿನಲ್ ಫೀಲ್ ಇರೋದಿಲ್ಲ, ಆ ಘಟನೆಗೆ ಕಾರಣವಾದ ಆಕ್ಚುಲ್ ರೀಸನ್ ಏನು ಅಂತ ಗೊತ್ತಾಗೋದಿಲ್ಲ. ಈ ಕಾರಣಗಳಿಂದ ಯಾವ ರೀತಿ ತೆಗೆದುಕೊಂಡು ಹೋಗ್ತಾರೆ, ಯಾವ ರೀತಿ ಸಾಗಿಸ್ತಾರೆ ಅನ್ನೋದು ಈಗ ಬಂದಿರುವಂತ ಒಂದು ಪ್ರಶ್ನೆ ಆಗಿರುವಂತದ್ದು. N D R F, S D R F, C I S F ಇವತ್ತಿಗೂ ಕೂಡ ತಮ್ಮ ಸೇವೆಯನ್ನ ಮುಂದುವರಿಸಿರುವಂತದ್ದು. ಅಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವ ಒಬ್ಬ ಸ್ಥಳೀಯ ನಿವಾಸಿ ಆಗ್ಲಿ, ಪ್ರೇಕ್ಷಕನಿಗಾಗ್ಲಿ ಆ ಒಂದು ಕ್ರಾಶ್ ಸೈಟ್ ಬಳಿ ಹೋಗೋದಕ್ಕೆ ಅನುಮತಿ, ಅವಕಾಶ ಎರಡವನ್ನು ಎರಡನ್ನು ಕೂಡ ಈ ಸದ್ಯ ಮಟ್ಟಿಗೆ ಮಾಡ್ಕೊಡ್ತಾ ಇಲ್ಲ. ಆದ್ರೆ ಇವತ್ತು ಕೂಡ ಇಡೀ ದಿನ ಆಸ್ಪತ್ರೆಯ ಗೋಡೆಗಳು ಆಕ್ರಂದವನ್ನ ನೋಡೋದಕ್ಕೆ ಸಾಕ್ಷಿ ಆಗತ್ತೆ. ಡಿ ಎನ್ ಎ ಪರೀಕ್ಷೆಗೆ ಈಗಾಗಲೇ ಕೊಟ್ಟಂತ ಕುಟುಂಬಸ್ಥರು ಎಪ್ಪತ್ತ ಎರಡು ಗಂಟೆಗಳ ಕಾಲ ಕಾಯಬೇಕಾಗತ್ತೆ. ಅವರ ಕುಟುಂಬಸ್ಥರ ಮೃತದೇಹದ ಡಿ ಎನ್ ಎ ಜೊತೆಗೆ ಮ್ಯಾಚ್ ಮಾಡೋದಕ್ಕೆ ಮಿನಿಮಮ್ ಅಂದ್ರೂ ಮೂರು ದಿನ ಆಗೋದ್ರಿಂದ ಆ ಮೂರು ದಿನಗಳ ಕಾಲ ಆ, ಆ ಅಪರಿಚಿತ ಶವಗಳು ಅಂತ ಏನ್ ಹೇಳ್ಬೇಕಾಗತ್ತೆ, ಸುಟ್ಟು ಕರಕಲಾಗಿರೋ ಶವಗಳು ಈ ಸದ್ ಮಟ್ಟಿಗೆ ಕೋಲ್ಡ್ ಸ್ಟೋರೇಜ್ ನಲ್ಲೇ ಕಂಟಿನ್ಯೂ ಆಗುವಂತ ಸಾಧ್ಯತೆ ಇದೆ. ಪಾಟೀಲ್ ರೇ.
ಓಕೆ, ಒಂದೇ ನಿಮಿಷ ಸಂಪರ್ಕದಲ್ಲಿ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇದ್ದಂತೆ ಬಂಕರ್ಗಳಿಗೆ ಓಡಿ ಅನ್ನುವಂತಹ ಸೂಚನೆ. ಆಕ್ಚುಲಿ ಆ ಗಡಿಭಾಗದಲ್ಲಿ ಯಾವಾಗ ಯಾವ ಸಂದರ್ಭದಲ್ಲಿ ಯಾವ ರೀತಿ ಪರಿಸ್ಥಿತಿ ಇರುತ್ತೋ ಹೇಳೋದಕ್ಕಾಗೋದಿಲ್ಲ. ಹೀಗಾಗಿ ಯಾವಾಗಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಿ ಅಂತ ಆಯಾ ದೇಶಗಳ ನಾಗರಿಕರಿಗೆ ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ. ಸೈರನ್ ಸೌಂಡ್ ಆಗ್ತಾ ಇದ್ದಂತೆ ಸುರಕ್ಷಿತ ಸ್ಥಳಗಳಿಗೆ ಓಡಿದ್ದಾರೆ ನಾಗರಿಕರು.
ನೋಡಿ, ತಾವು ದೃಶ್ಯಗಳಲ್ಲಿಯೂ ಕೂಡ ಗಮನಿಸ್ತಾ ಇದ್ದೀರಿ. ಈ ರೀತಿ ಕ್ಷಿಪಣಿ ದಾಳಿ ಆಗ್ತಾ ಇದ್ದಂತೆ ಸೈರನ್ ಸೌಂಡ್ ಕೂಡ ಕೇಳಿ ಬರ್ತಾ ಇದೆ. ಆ ಸೈರನ್ ಸೌಂಡ್ ಆಗ್ತಾ ಇದ್ದಂತೆ ಜನ ಸುರಕ್ಷಿತ ಸ್ಥಳಗಳಿಗೆ ಓಡ್ತಾ ಇದ್ದಾರೆ. ಈ ಮೂಲಕ ಮತ್ತೆ ಇರಾನ್ ಹಾಗೇನೆ ಇಸ್ರೇಲ್ನ ಮಧ್ಯೆ ಸಂಘರ್ಷದ ವಾತಾವರಣ ನಿರ್ಮಾಣ ಆಗಿದೆ. ದಾಳಿ ಪ್ರತಿದಾಳಿ ಆಗ್ತಾ ಇದೆ. ಇದು ಯಾವ ಹಂತವನ್ನ ತಲುಪುತ್ತೆ? ಈಗಾಗಲೇ ಆ ಇಸ್ರೇಲ್ನ ಪ್ರಧಾನಿ ನೇತನ್ಯಾಹು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿ ಸದ್ಯದ ಪರಿಸ್ಥಿತಿಯ ವಿವರಣೆಯನ್ನ ನೀಡಿದ್ದಾರೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೇನೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಇವ್ರಿಗೂ ಕೂಡ ಶೀಘ್ರದಲ್ಲಿಯೇ ಕರೆ ಮಾಡಿ ಮಾಹಿತಿಯನ್ನ ನೀಡುವುದಾಗಿ ನೇತನ್ಯಾಹು ಅವರು ಹೇಳಿಕೊಂಡಿದ್ದಾರೆ. ಇರಾನ್ನಿಂದ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ಆಗಿರುವಂತಹದ್ರ ಹಿಂದೆ ಈಗಾಗಲೇ ಚರ್ಚೆಗಳಾಗ್ತಾ ಇರೋದು. ಇಸ್ರೇಲ್ನಾದ್ಯಂತ ನಾಗರಿಕರಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಆಗ್ತಾ ಇದೆ. ಸೈರನ್ ಸದ್ದಾಗ್ತಿದೆ, ಶೆಲ್ಟರ್ ಹೌಸ್ಗೆ ಜನ ಓಡಿದ್ದಾರೆ. ಸೈರನ್ ಸೌಂಡ್ ಆಗ್ತಾ ಇದ್ದಂತೆ ಬಂಕರ್ಗಳಿಗೆ ಓಡಿ ಅನ್ನುವಂತಹ ಸೂಚನೆ. ಆಕ್ಚುಲಿ ಆ ಗಡಿಭಾಗದಲ್ಲಿ ಯಾವಾಗ ಯಾವ ಸಂದರ್ಭದಲ್ಲಿ ಯಾವ ರೀತಿ ಪರಿಸ್ಥಿತಿ ಇರುತ್ತೋ ಹೇಳೋದಕ್ಕಾಗೋದಿಲ್ಲ. ಹೀಗಾಗಿ ಯಾವಾಗಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಿ ಅಂತ ಆಯಾ ದೇಶಗಳ ನಾಗರಿಕರಿಗೆ ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ. ಸೈರನ್ ಸೌಂಡ್ ಆಗ್ತಾ ಇದ್ದಂತೆ ಸುರಕ್ಷಿತ ಸ್ಥಳಗಳಿಗೆ ಓಡಿದ್ದಾರೆ ನಾಗರಿಕರು. ನೋಡಿ, ತಾವು ದೃಶ್ಯಗಳಲ್ಲಿಯೂ ಕೂಡ ಗಮನಿಸ್ತಾ ಇದ್ದೀರಿ. ಈ ರೀತಿ ಕ್ಷಿಪಣಿ ದಾಳಿ ಆಗ್ತಾ ಇದ್ದಂತೆ ಸೈರನ್ ಸೌಂಡ್ ಕೂಡ ಕೇಳಿ ಬರ್ತಾ ಇದೆ. ಆ ಸೈರನ್ ಸೌಂಡ್ ಆಗ್ತಾ ಇದ್ದಂತೆ ಜನ ಸುರಕ್ಷಿತ ಸ್ಥಳಗಳಿಗೆ ಓಡ್ತಾ ಇದ್ದಾರೆ. ಈ ಮೂಲಕ ಮತ್ತೆ ಇರಾನ್ ಹಾಗೇನೆ ಇಸ್ರೇಲ್ನ ಮಧ್ಯೆ ಸಂಘರ್ಷದ ವಾತಾವರಣ ನಿರ್ಮಾಣ ಆಗಿದೆ. ದಾಳಿ ಪ್ರತಿದಾಳಿ ಆಗ್ತಾ ಇದೆ. ಇದು ಯಾವ ಹಂತವನ್ನ ತಲುಪುತ್ತೆ? ಈಗಾಗಲೇ ಆ ಇಸ್ರೇಲ್ನ ಪ್ರಧಾನಿ ನೇತನ್ಯಾಹು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿ ಸದ್ಯದ ಪರಿಸ್ಥಿತಿಯ ವಿವರಣೆಯನ್ನ.